ಇವ್ರ ಮಾತೆಲ್ಲ ಮೋದಿ ಕೇಳ್ಕೊಂಡು ಕೊಡ್ತಾರ. ಯಾರು ಅಮೇರಿಕಾ ನೀನು, ಯಾರು ಟ್ರಂಪ್ ನೀವು? ನೀವು ಇಡೀ ಜಗತ್ತಿನ ದೊಡ್ಡಣ್ಣ. ನಮ್ಮ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋದು ನಮಗೆ ಗೊತ್ತಿರ್ತದ. ನಮ್ಮ ದೇಶದೊಳಗೆ ಮೂಗ್ ಹಾಕಲಿಕ್ಕೆ ಟ್ರಂಪ್ ಅವರಿಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ. ಬಂದ್ ಕರೋ ತುಮಾರಾ ಏ ನೀತಿ, बंद करो तुम्हारा ये युद्ध का नीति, जो इसराइल को आप सपोर्ट कर रहे हैं, ये सपोर्ट करने का नीति बंद करो।
ಇಸ್ರೇಲ್ ಜೆನೋಸೈಡ್ ಮಾಡ್ತಾ ಇದೆ. ತಾನು ಮಾತ್ರ ಶ್ರೇಷ್ಠವಾದ ಜನಾಂಗ, ತನ್ನನ್ನು ವಿರೋಧಿಸುವ ಎಲ್ಲರನ್ನೂ ಸರ್ವನಾಶ ಮಾಡಬೇಕು, ತಾವು ಮಾತ್ರ ದೇವರ ಮಕ್ಕಳು ಅನ್ನುವಂಥ ಮೂರ್ಖತನದ ಪರಮಾವಧಿಗೆ ಇಳಿದು ಗಾಜಾ ಪಟ್ಟಿಯ ಮೇಲೆ ಅಲ್ಲಿ ಭಯೋತ್ಪಾದಕರಿದ್ದಾರೆ ಅನ್ನುವಂಥ ಒಂದು ಕುಂಟ ನೆವವನ್ನು ಮಾಡುತ್ತಾ ಸಾವಿರಾರು, ವಿಶೇಷವಾಗಿ ಸತ್ತವರಲ್ಲಿ ಶೇಕಡ ಅರವತ್ತರಷ್ಟು ಮಕ್ಕಳು ಮತ್ತು ಮಹಿಳೆಯರು.
ಪ್ಯಾಲೆಸ್ಟೈನ್ ದೇಶದ ಜನತೆಯೊಂದಿಗೆ ನಾವಿದ್ದೇವೆ, ನಾವಿದ್ದೇವೆ. ಇಂಕ್ಲಾಬ್! ಎಡಪಕ್ಷಗಳ ಜಂಟಿ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಎಡಪಕ್ಷಗಳ ಜಂಟಿ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. War America, down, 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 down.
बंद करो तुम्हारा ये नीति, बंद करो तुम्हारा ये युद्ध का नीति, जो इसराइल को आप सपोर्ट कर रहे हैं, ये सपोर्ट करने का नीति बंद करो। ये कहने के लिए जितने भी जीव पर शक्ति है, जो भी लोग है सौहार्द परंपरा चाहते हैं, हम सब लोग आज की रोड के ऊपर आकर हम कह रहे हैं हम सब एक है। अमेरिका जो साम्राज्यशाही है कि आप अकेले हैं, इसराइल आप अकेले हैं, आपके साथ जो भी लोग हैं वो लोग युद्ध के लोग हैं, हिंसा के लोग हैं, अमानवी के लोग हैं। वो लोगों के साथ अगर हमारे देश का प्रधानी मोदी जी भारत का सत्ता अगर ठहरता तो हम सब लोग मिलके आपका भी कड़ी विरोध कर रहे हैं। समझ लो मोदी जी, अगर आप इसराइल को बेंबल करने का पॉलिसी अपनाया तो भारत देश का लोग आपको टुकराते हैं, धिक्कार करते हैं। गद्दी के ऊपर बैठे हैं जो लोगों को भी मालूम है गद्दी से कैसे निकाल के फेंकना है, ये लोगों को मालूम है। इसीलिए ಆದ್ದರಿಂದ ಬಂಧುಗಳೇ, ಇವತ್ತಿನ ದಿನ ಎಲ್ಲ ಎಡಪಕ್ಷಗಳು ರಸ್ತೆ ಮೇಲೆ ಬಂದು ನಾವು ಹೇಳ್ತಾ ಇದ್ದೀವಿ, ಇಡೀ ಜಗತ್ತಿಗೆ ಹೇಳ್ತಾ ಇದ್ದೀವಿ ಏನಂತ, ಭಾರತ ಅಂದ್ರೆ ಮೋದಿ ಅಲ್ಲ, ಭಾರತ ಅಂದ್ರೆ ಮನುಸ್ಮೃತಿ ಅಲ್ಲ, ಭಾರತ ಅಂದ್ರೆ ಆರ್ ಎಸ್ ಎಸ್ ಅಲ್ಲ, ಭಾರತ ಅಂದ್ರೆ ಯಾವುದೇ ಕೋಮುವಾದಿ ಪಕ್ಷ ಸಂಘಟನೆ ಅಲ್ಲ.
ಅವ್ರು ಕಡಿಮೆ ಇದಾರ, ಅವರು ಹಿಟ್ಲರ್ ವಾದಿಗಳಿದಾರ, ಅವ್ರು ಯಾವತ್ತೂ ಹಿಂಸೆ ಬಯಸ್ತಾರ, ಅವ್ರ ಮಕ್ಕಳನ್ನ, ತಾಯಂದಿರನ್ನ, ಜನತೆಯನ್ನ ಕೊಲ್ಲವ್ರಿದಾರ. ಕೊಲ್ಲವ್ರ ಜೊತೆ ಭಾರತ ಇಲ್ಲ. ಬಂಧುಗಳೇ, ನಿಮ್ಗೆಲ್ರಿಗೂ ಗೊತ್ತದ, ನಮ್ಮ ದೇಶ ಯಾವತ್ತೂ ಯುದ್ಧಕೋರರನ್ನ ಬೆಂಬಲ ಮಾಡಿಲ್ಲ, ಯಾವತ್ತೂ ಬೆಂಬಲ ಮಾಡಿಲ್ಲ. ನಮ್ಮ ದೇಶದ ವಿದೇಶಾಂಗ ನೀತಿ ಅದ. ಏನದು ವಿದೇಶಾಂಗ ನೀತಿ? ಅಲಿಪ್ತ ನೀತಿ ನಮ್ಮ ದೇಶದ ವಿದೇಶಾಂಗ ನೀತಿ. ಆದ್ರೆ ಇವತ್ತು ನರೇಂದ್ರ ಮೋದಿಯವರು ಏನ್ ಮಾಡ್ತಾ ಇದ್ದಾರ? ನರೇಂದ್ರ ಮೋದಿ ಭಾರತ ದೇಶದ ಸಂವಿಧಾನದ ಈ ಅಲಿಪ್ತ ನೀತಿಯನ್ನ, ಸೌಹಾರ್ದ ಪರಂಪರೆಯನ್ನ ವಿರೋಧಿಸಿ ಉಲ್ಲಂಘನೆ ಮಾಡಿ ಇವತ್ತಿನ ದಿನ ಪ್ಯಾಲೆಸ್ತೈನ್ಗೆ ವಿರೋಧ ಮಾಡ್ತಾ ಇದ್ದಾರ, ಇಸ್ರೇಲ್ಗೆ ಬೆಂಬಲ ಮಾಡ್ತಾ ಇದ್ದಾರ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿರಬಹುದು, ಇವತ್ತು ನರೇಂದ್ರ ಮೋದಿ ಕೇವಲ ಆರ್ ಎಸ್ ಎಸ್ ನ ಕಟ್ಪುತ್ತಲ ಮಾತ್ರ ಅನ್ಕೊಂಡಿದ್ದೆವು, ಆರ್ ಎಸ್ ಎಸ್ ಮಾತ್ರ ಅಲ್ಲ, ಅಮೆರಿಕನ ಟ್ರಂಪಿನ ಕಟ್ಪುತ್ತಲ. ट्रंप क्या इशारा करता है, मोदी वो काम करता है। अगर ट्रंप के बात सुनकर काम करना है मोदी जी, ठीक है, ट्रंप के साथ रहो ना। भारत तो ट्रंप के साथ नहीं है, कभी भी ट्रंप के साथ या अमेरिका के साम्राज्यशाही के साथ हमारे देश नहीं ठहरा है। इनका जो नेटो कूटा है, जो अष्ट शनि है, अष्ट देश है, America, German, Japan, England, France, ये जो आठ देश है, आठ देश पूरा दुनिया में युद्ध करना चाहते, कि लोगों का संपत्ति लूटना चाहते। जैसा भारत के मोदी इसराइल को क्यों बिंबल कर रहे हैं? इसीलिए कि भारत का जो कॉर्पोरेट है, अदानी अंबानी, उनका सत्ता, उनका जो संपत्ति बढ़ाना चाहते हैं। उनके संपत्ति बढ़ाने के लिए मोदी जी हमारा देश का पॉलिसी भी बर्बाद करना चाहते, हमारा देश को भी वो बेचना चाहते, हमारे देश में भी युद्ध का तनाव ला रहे हैं मोदी जी। तो दुनिया में अभी देखो, ट्रंप के साथ इसराइल, इसराइल के साथ मोदी। क्या हम मानते? हम मानेंगे? ನಾವು ಒಪ್ಕೋಬೇಕಾ ಈ ಮಾತು? ಒಪ್ಕೊಳ್ಳಿಕ್ಕಾಗಲ್ಲ. ಭಾರತ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಬೌದ್ಧ, ಜೈನ್, ಲಿಂಗಾಯತ್, ಆಸ್ತಿಕ್, ನಾಸ್ತಿಕ್ ಎಲ್ಲ ಜನ ಕೂಡಿ ಬದುಕುವಂತ ದೇಶ. ಅರೇ ಮೋದಿಜಿ, ಈ ದೇಶದೊಳಗ ನಿರುದ್ಯೋಗ ಹೆಚ್ಚಾಗ್ಯದ, ಮಾತಾಡ್ರಿ ಅದರ ಬಗ್ಗೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳದ್ದು ಸಾಲ ಮನ್ನಾ ಮಾಡ್ಲತ್ತೀರಿ, ನಾಚಿಕೆ ಆಗ್ಬೇಕು ನಿಮಗ. ಬಡವರು ಇವತ್ತು ಅನ್ನ ಇಲ್ಲದೆ ಸಾಯ್ತಾ ಇದ್ದಾರ, ಬಡವರ ಸಂಖ್ಯೆ ಹೆಚ್ಚಾಗ್ಯದ. ಸುಳ್ಳು ಆಕಡಗಳು ತೋರಿಸಿ ಬಡತನ ಕಮ್ಮಿ ಆಗ್ಯದ ಈ ದೇಶದಾಗ ಅಂತೇಳಿ ಇಡೀ ಜಗತ್ತಿನೊಳಗ ಸುಳ್ಳನ್ನ ಹೇಳ್ತಾ ಇದ್ದೀರಿ ನೀವು.
ನಾಚಿಕೆ ಆಗ್ಬೇಕು ಮೋದಿಯವರೇ. ಇಡೀ ಕಾಶ್ಮೀರಿನ ನೆಲವನ್ನ ಅದಾನಿ ಅಂಬಾನಿ ಕೊಡೋ ಸಲುವಾಗಿ ಇವತ್ತು ಕಾಶ್ಮೀರದ ಜನ ಉಪವಾಸ ಬೀಳಂಗ ಮಾಡಿದ್ದೀರಿ. ಮುನ್ನೂರ ಎಪ್ಪತ್ತನ್ನ ತೆಗೆದು ಅಲ್ಲಿ ಎಲ್ಲರಿಗೂ ಉದ್ಯೋಗ ಕೊಡ್ತೀವಿ, ಎಲ್ರಿಗೂ ಸ್ವರ್ಗ ತಂದು ಕೊಡ್ತೀವಿ ಅಂತ ಹೇಳಿ ಭೂಮಿ ಮ್ಯಾಲಿನ ನಿಜವಾದ ಸ್ವರ್ಗ ಕಾಶ್ಮೀರವನ್ನ ಇವತ್ತು ನೀವು ಕಾರ್ಪೊರೇಟ್ಗಳ ಕೈಗೆ ಕೊಟ್ಟು ಅಲ್ಲಿ ಹಿಂಸೆ, ಬಡತನ, ನಿರುದ್ಯೋಗ ಇಂಥದನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ ಮೋದಿಯವರೇ. ನಾಚಿಕೆ ಆಗ್ಬೇಕು ನಿಮಗ. ಯಾರ ಮಾತು ಕೇಳ್ತಾ ಇದ್ದೀರಿ ನೀವು? ಏನ್ ಇಸ್ರೇಲ್ನ ಧೋರಣೆ ಇವತ್ತು, ಏನ್ ಅಮೆರಿಕ ಧೋರಣೆ ಇವತ್ತು? ಇಸ್ರೇಲ್ ಇದ್ದಕ್ಕಿದ್ದಂಗೆ ಇರಾನ್ ಮೇಲೆ ದಾಳಿ ಮಾಡ್ತದೆ, ಅಣು ಶಸ್ತ್ರಾಸ್ತ್ರವನ್ನ ಇಟ್ಕೊಳ್ಳಿಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಅಮೆರಿಕ ಹೇಳ್ತದೆ. ಇವ್ರ ಮಾತೆಲ್ಲ ಮೋದಿ ಕೇಳ್ಕೊಂಡು ಕೊಡ್ತಾರ. ಯಾರು ಅಮೆರಿಕ ನೀನು? ಯಾರು ಟ್ರಂಪ್ ನೀವು? ನೀವು ಇಡೀ ಜಗತ್ತಿನ ದೊಡ್ಡಣ್ಣ. ನಮ್ಮ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋದು ನಮಗೆ ಗೊತ್ತಿರ್ತದ. ನಮ್ಮ ದೇಶದೊಳಗೆ ಮೂಗ ಹಾಕಲಿಕ್ಕೆ ಟ್ರಂಪ್ ಅವರಿಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ.
ಫಲಸ್ತೀನಿಯರ ಮೇಲೆ ನಿರಂತರವಾಗಿ ನಡೆತಿರುವ ದಾಳಿಯನ್ನು ವಿರೋಧಿಸಿ ಇವತ್ತು ತಿಮ್ಮಾಪುರ ಸರ್ಕಲ್ ಹತ್ರ C P I, C P M, communist ಪಕ್ಷಗಳು ಸೇರಿ ಇವತ್ತು ನಡೆತಿರುವ ಹೋರಾಟ. ಇವತ್ತಿನ ಇಡೀ ವಿಶ್ವದಲ್ಲಿ ಅಮೆರಿಕ ಮತ್ತು ಇಸ್ರಾಯೇಲ್ಗಳು ತುಂಬ ಇಡೀ ಸಣ್ಣ ಪುಟ್ಟ ದೇಶಗಳನ್ನು ನಾಶ ಮಾಡಿ ಅಲ್ಲಿರುವಂಥ ಆಸ್ತಿಯನ್ನು ಕಬಳಿಸುವ ಉದ್ದೇಶದಿಂದ ಇವತ್ತು ಆ ದೇಶಗಳಲ್ಲಿ ಅಲ್ಲಿರುವಂಥ ಆ ಸಮ ಸಣ್ಣ ಸಣ್ಣ ಬಾಲಕರು, ಶಿಕ್ಷಣಕ್ಕಿರುವಂಥ ಮಕ್ಕಳು, ಹೆಣ್ಣು ಮಕ್ಕಳು, ತಾಯಂದಿರು ಎಲ್ಲರ ಮೇಲೆ ನಿರಂತರವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅಮಾಯಕ ಜನರನ್ನು ಸಾಯಿಸುವಂಥ ಕೆಲಸ ನಿರಂತರವಾಗಿ ಮಾಡ್ತಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈ ಕೂಡಲೇ ಈ ಈ ಕೆಲಸ, ಈ ಅಮಾಯಕರನ್ನು ಹತ್ಯೆ ಮಾಡುವಂಥ ಕೆಲಸ ನಿಲ್ಲಬೇಕು.
ಕಲಬುರಗಿ ಮಹಾನಗರದಲ್ಲಿ ಭಾರತದ ಎಲ್ಲ ಎಡಪಕ್ಷಗಳು ಸೇರಿಕೊಂಡು C P I, C P I M, C P I M L, ಸೂಸಿ ಇನ್ನಿತರ ಎಲ್ಲ ಎಡಪಕ್ಷಗಳು ಸೇರಿಕೊಂಡು ಇಸ್ರೇಲ್ ಗಾಜಾ ಪಟ್ಟಿಯ ಮೇಲೆ ಏನು ಮಾರಣ ಹೋಮ ನಡೆಸ್ತಾ ಇದೆ. ಕನಿಷ್ಠ ಇಲ್ಲವಂದ್ರೂ ಐವತ್ತು ಸಾವಿರ ಜನರನ್ನ ಹತ್ಯೆಗೈದಿರ್ತಕ್ಕಂಥದ್ದನ್ನು ಖಂಡಿಸಿ ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕು ಅನ್ನುವಂಥ ಒತ್ತಾಯವನ್ನು ಹೇರಲಿಕ್ಕೆ ಇಲ್ಲಿ ಬೀದಿ ಮೇಲೆ ನೆರೆದಿದೆ. ಪ್ರಾಯಶಃ ಭಾರತದ ಎಲ್ಲ ರಾಜ್ಯಗಳಲ್ಲಿ ಮತ್ತು ಶಾಂತಿಯನ್ನು ಒಪ್ಪುವಂಥ ಎಲ್ಲ ದೇಶಗಳಲ್ಲಿ ಜನತೆ ಅಮೆರಿಕಾದ ಈ ಯುದ್ಧಖೋರ ನೀತಿಯನ್ನು ಖಂಡಿಸ್ತಾ ಇದೆ. ಇಸ್ರೇಲನ್ನು ಮುಂದೆ ಮಾಡಿ ಅದರ ಹಿಂದ್ಗಡೆ ಇರ್ತಕ್ಕಂಥದ್ದು ಸಾಮ್ರಾಜ್ಯಶಾಹಿ ಅಮೇರಿಕಾ. ಅಮೇರಿಕಾ ತನ್ನ ಯುದ್ಧ ಸಾಮಗ್ರಿಗಳ ಖರ್ಚಾಗಬೇಕನ್ನುವ ಕಾರಣಕ್ಕಾಗಿ ಎಲ್ಲ ದೇಶಗಳ ನಡುವೆ ಅದು ಜಗಳ ಹಚ್ತಾನೆ ಇರ್ತದೆ. ಅಮೇರಿಕಾದಲ್ಲಿ ಏನೂ ಬೆಳೆಯೋದಿಲ್ಲ, ಕೇವಲ ಶಸ್ತ್ರಾಸ್ತ್ರಗಳನ್ನು ಮಾತ್ರ ಅವರು ಸೃಷ್ಟಿ ಮಾಡ್ತಾರೆ. ಅವರ ಶಸ್ತ್ರಾಸ್ತ್ರಗಳಿಗೆ ಇವರಿಗೆ ಗಿರೇಕಿ ಬೇಕು. ಶಸ್ತ್ರಾಸ್ತ್ರಗಳ ಮಾರಾಟ ಆಗಬೇಕು ಅಂದರೆ ಒಂದಿಲ್ಲ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧ ಮಾಡ್ತಾನೆ ಇರಬೇಕು. ಈಗ ಗಾಜಾ ಪಟ್ಟಿಯ ಮೇಲೆ ಇಸ್ರೇಲ್ ಇಸ್ರೇಲ್ ಜೆನೋಸೈಡ್ ಮಾಡ್ತಾ ಇದೆ. ತಾನು ಮಾತ್ರ ಶ್ರೇಷ್ಠವಾದ ಜನಾಂಗ, ತನ್ನನ್ನು ವಿರೋಧಿಸುವ ಎಲ್ಲರನ್ನೂ ಸರ್ವನಾಶ ಮಾಡಬೇಕು, ತಾವು ಮಾತ್ರ ದೇವರ ಮಕ್ಕಳು ಅನ್ನುವಂಥ ಮೂರ್ಖತನದ ಪರಮಾವಧಿಗೆ ಇಳಿದು ಗಾಜಾ ಪಟ್ಟಿಯ ಮೇಲೆ ಅಲ್ಲಿ ಭಯೋತ್ಪಾದಕರಿದ್ದಾರೆ ಅನ್ನುವಂಥ ಒಂದು ಕುಂಟ ನೆವವನ್ನು ಮಾಡುತ್ತಾ ಸಾವಿರಾರು, ವಿಶೇಷವಾಗಿ ಸತ್ತವರಲ್ಲಿ ಶೇಕಡ ಅರವತ್ತರಷ್ಟು ಮಕ್ಕಳು ಮತ್ತು ಮಹಿಳೆಯರು, ಮಕ್ಕಳು ಮತ್ತು ಮಹಿಳೆಯರು ಏನೂ ಗೊತ್ತಿರಲಾರ್ದ ಹಸುಳೆಗಳು, ಕಂದಮ್ಮಗಳು. ನೀವು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೀರಿ, ಸುಂದರವಾದ ಮಕ್ಕಳು, ಏನೂ ಗೊತ್ತಿಲ್ಲದ ಮಕ್ಕಳ ಮೇಲೆ ಮಾರಣ ಹೋಮ ಎಸಗುತ್ತಿರುವಂಥ ಅಮೇರಿಕ. ಒಂದು ಅರ್ಥದಲ್ಲಿ ಹಿಟ್ಲರ್ ನೇರವಾಗಿ ಅವತ್ತು ಮಾರಣ ಹೋಮ ಮಾಡಿದರೆ, ಟ್ರಂಪ್ ಎಲ್ಲ ದೇಶಗಳ ಹಿಂದುಗಡೆ ನಿಂತು ಮಾರಣ ಹೋಮ ಮಾಡಿಸ್ತಾ ಇದ್ದಾನೆ.
ಇಸ್ರೇಲ್ ಮೇಲೆ ನಡೀತಕ್ಕಂಥ ದಾಳಿಯನ್ನು ಖಂಡಿಸಿ ನಾವು ಭಾರತದಲ್ಲಿ ಇರ್ತಕ್ಕಂಥ ಎಲ್ಲರೂ ಭಾರತೀಯರು ಶಾಂತಿಯನ್ನು ಬಯಸ್ತಕ್ಕಂಥವ್ರು. ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ನಡೀತಕ್ಕಂಥ ಈ ದಾಳಿ ಹಲವಾರು ತಿಂಗಳುಗಳಿಂದ, ಹಲವಾರು ವರ್ಷಗಳಿಂದ ಇದೇನು ನಡೀತಾ ಇದೆ. ಅಲ್ಲಿ ನೋಡ್ತಕ್ಕಂಥ ಜಾಗಗಳಿಲ್ಲ, ಇರ್ತಕ್ಕಂಥ ಅಲ್ಲಿ ಮನೆಗಳಿಲ್ಲ. ಅಲ್ಲಿ ನೋಡಿದ್ರೆ ಒಂದು ಸ್ಮಶಾನ ಆಗಿರ್ತಕ್ಕಂಥ ವಾತಾವರಣ ಕಂಡು ಬರ್ತಾ ಇದೆ. ಇದನ್ನು ನಾವು ಭಾರತೀಯರು ನಾವೆಲ್ಲರೂ ಖಂಡಿಸಬೇಕಾಗ್ತದೆ. ಮುಂದೆ ಬಾಳಿ ಬದುಕತಕ್ಕಂಥ ಮಕ್ಕಳನ್ನು ಎತ್ತಿಡಿದು ಇವತ್ತಿನ ಮಹಿಳೆಯರಲ್ಲಿ ತೋರಿಸ್ತಾ ಇದ್ದಾರೆ. ನಮ್ಮ ಮಕ್ಕಳು ನೋಡಿ, ನಮ್ಮ ಮಕ್ಕಳನ್ನ ಕೊಲೆ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಬದುಕಿಸಿ ಅಂತಕ್ಕಂಥ ಒಬ್ಬ ಮಹಿಳೆಯ ಫೋಟೋ ನೋಡಿದ್ರೆ ನಮ್ಮ ಕಳ್ಳು ಕರಗಿ ಹೋಗ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವು ಅಲ್ಲಿ ಕಾಣ್ತಾ ಇದ್ದೀವಿ.
ಕಲಬುರಗಿ ನಗರದ ಮುಖ್ಯ ಕೇಂದ್ರ ಭಾಗದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ S U C I communist ಪಕ್ಷ, ಸಿ ಪಿ I ಮತ್ತು ಸಿ ಪಿ ಎಂ ಜಂಟಿಯಾಗಿ ಒಂದು ಅಖಿಲ ಭಾರತ ಮಟ್ಟದ ಸೌಹಾರ್ದ ಸಭೆಯನ್ನ ನಾವು ಇಲ್ಲಿ ಏರ್ಪಡಿಸಿದ್ವಿ. ನಿಮಗೆಲ್ಲ ಗೊತ್ತಿರೋ ಹಂಗೆ ಇವತ್ತು ಇಸ್ರೇಲ್ ಆ, ಏನು ಸತತವಾಗಿ ದಾಳಿ ನಡೆಸ್ತಾ ಇದೆ, ಸಾವಿರಾರು ಜನರ ಸಾವಿಗೆ ಕಾರಣ ಆಗಿರ್ತಕ್ಕಂಥದ್ದು. ಆಮೇಲೆ ಅಮೇರಿಕಾ ಅಂತ ದೇಶ ಏನು ಯುದ್ಧ ಪಿಪಾಸುಗಳು ಜನಗಳನ್ನ ಮಾರಣ ಹೋಮ ನಡೆಸ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಸೃಷ್ಟಿಯಾಗಿದೆ. ಇದು ಅತ್ಯಂತ ನೋವಿನ ಸಂದರ್ಭ. ಆದ್ದರಿಂದ ಶಾಂತಿಪ್ರಿಯ ಜನತೆ, ಯುದ್ಧ ವಿರೋಧಿ ಜನತೆ, ಆಮೇಲೆ ಪ್ರಗತಿಪರ ಜನತೆ ಎಲ್ಲರೂ ಒಗ್ಗಟ್ಟಾಗಿ ಯುದ್ಧನ ನಿಲ್ಲಿಸಕ್ಕೆ ಈ ಇಸ್ರೇಲ್ ದೇಶದ ಮೇಲೆ ಒತ್ತಡ ಹೇರಬೇಕಾಗಿದೆ. ಜೊತೆಗೆ ನಮ್ಮ ದೇಶದ ಒಂದು ಸರ್ಕಾರ ಯಾವುದೋ ನಮ್ದು ಸಾಮ್ರಾಜ್ಯಶಾಹಿ ವಿರೋಧಿ ಪರಂಪರೆ ಹೊಂದಿರತಕ್ಕಂಥ ದೇಶ ಇದು. ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳ ವಿರುದ್ಧ ಸತತವಾಗಿ ಹೋರಾಟ ನಡೆಸಿ ವಿಮೋಚನೆ ಪಡೆದಿರ್ತಕ್ಕಂಥ ದೇಶ, ಈ ಸಂಸ್ಕೃತಿ ಹೊಂದಿರತಕ್ಕಂಥ ಭೂಮಿ ಇದು. ಆದ್ರೆ ಇಲ್ಲಿನ ಸರ್ಕಾರ ಇವತ್ತು ಪ್ಯಾಲೆಸ್ತೈನ್ ಜೊತೆಗೆ ನಿಂದ್ರೋದ್ ಬಿಟ್ಟು ಇಸ್ರೇಲ್ ಜೊತೆ ಒಂದು ವ್ಯಾಪಾರ ವಹಿವಾಟನ್ನ ಮುಂದುವರಿಸ್ತಾ ಇದೆ. ಇದು ಅತ್ಯಂತ ನಾಚಿಕೆಗೇಡಿನ ವಿಷಯ.
ಟ್ರಂಪ್ ಕೊಟ್ಟಿರೋ ಹೇಳಿಕೆ ಏನಂದ್ರೆ, ಒತ್ತೆಯಾಳುಗಳು ಮತ್ತು ಹಮಾಸ್ನ ನಿಮ್ಮ ಆ ಲೀಡರ್ಸ್ ಏನಿದ್ದಾರೆ ಅವ್ರನ್ನ ನೀವು ಸರೆಂಡರ್ ಮಾಡಿ, ಅವಾಗೆ ನಿಮಗ್ ಬದುಕಿದೆ ಅಂತ ಹೇಳಿ ಟ್ರಂಪ್ ಹೇಳ್ತಾರೆ. ಒಬ್ಬ ಆ ದೇಶದ ಇಡೀ ಜಗತ್ತಿನ ದೊಡ್ಡ ಏನಂತಾರೆ ಡೆಮೋಕ್ರೆಟಿಕ್ ಕಂಟ್ರಿ ಅಂತ ಹೇಳಿ ಹೇಳ್ಕೊಳ್ತಾರೆ ತನ್ನನ್ ತಾವು. ಅಮೇರಿಕಾ ಜಗತ್ತಿನ ದೊಡ್ಡಣ್ಣ ಅಂತ ಕಳಿಸ್ಕೊ ಹೇಳ್ಸ್ಕೊಂತಾರೆ ತನಗೆ. ಅವ್ರು ಮಾಡ್ತಾ ಇರೋ ಕುತಂತ್ರ ಏನು? ಇವತ್ತು ಈ ಗಜಾ ಪಟ್ಟಿ ಮೇಲೆ ಅಲ್ಲಿನ ಒಂದೊಂದು ಶಾಲೆ, ಅಲ್ಲಿ ಇರುವಂತ ಏಕಮೇವ ಕ್ಯಾನ್ಸರ್ ಆಸ್ಪತ್ರೆ ಮೇಲೆ ದಾಳಿ ಮಾಡಿದ್ದಾರೆ. ಇಡೀ ಜಗತ್ತಿನಾದ್ಯಂತ ಇವತ್ತು ಯಾವುದೇ ಯುದ್ಧದಲ್ಲಿ ಮರಣ ಹೊಂದಿಲ್ಲ ಅಷ್ಟು ಮಕ್ಕಳು, ಹದಿನಾಲ್ಕು ಸಾವಿರದ ಐದ್ನೂರು ಮಕ್ಕಳು, ನಾಲ್ಕು ಪಟ್ಟು ಹೆಚ್ಚಿದೆ. ಇಡೀ ಜಗತ್ತಿನಲ್ಲೇ ಯಾವುದೇ ಯುದ್ಧ ನಡೆದಲ್ಲಿ ಸತ್ತಿರೋ ಮಕ್ಕಳ ಸಂಖ್ಯೆಗಿಂತಲೂ ನಾಲ್ಕು ಪಟ್ಟು ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಅಲ್ಲಿ ಮಕ್ಕಳ ಹತ್ಯೆ ಆಗಿದೆ. ಇನ್ನು ಎಷ್ಟು ಮಕ್ಕಳು ತನ್ನ ತಂದೆ ತಾಯಿ ತನ್ನ ಎಲ್ಲವನ್ನ ಕಳ್ಕೊಂಡಿದಾರೋ ಗೊತ್ತಿಲ್ಲ. ಅಲ್ಲಿ ಧ್ವಂಸ ಆಗಿರೋ ಬಿಲ್ಡಿಂಗು ಅವಶೇಷಗಳ ಕೆಳಗೆ ಇನ್ನೂ ಕೂಡ ಜೀವಂತ ಮನುಷ್ಯರು ಇದ್ದಾರೆ, ನರಳ್ತಾ ಇದ್ದಾರೆ. ಅವರ ಧ್ವನಿ, ಅವರ ಕೂಗು ಇವ್ರಿಗೆ ಕೇಳಿಸ್ತಾ ಇಲ್ಲ.
ಇವತ್ತು ಎಡಪಕ್ಷಗಳು, ಭಾರತ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐ, Bharat communist ಪಕ್ಷ ಮಾರ್ಕ್ಸ್ವಾದಿ C P I M, S U C I ಹಾಗೂ ಇನ್ನಿತರ ಎಡಪಕ್ಷಗಳೆಲ್ಲ ಸೇರಿ ದೇಶಾದ್ಯಂತ ಪ್ಯಾಲೆಸ್ತೈನ್ ಪರವಾಗಿ ಸೌಹಾರ್ದ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಅಂತೇಳಿದರೆ, ಇವತ್ತು ಏನು ಇಸ್ರೇಲ್ ಇದೆ, ಇಸ್ರೇಲು ಅದರ ಹಿಂದೆ ಅಮೇರಿಕಾ ಮತ್ತು ನ್ಯಾಟೋ ಕೂಟ ಎಲ್ಲ ಸೇರಿ ಏನು ಮಾನವ ಹತ್ಯಾಕಾಂಡವನ್ನು ನಡೆಸ್ತಾ ಇದೆ ಗಾಜಾ ಪಟ್ಟಿಯೊಳಗೆ. ಅದನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡಿ ತೀವ್ರವಾಗಿ ಖಂಡಿಸಿ ಮಾನವ ಹತ್ಯಾಕಾಂಡವನ್ನು ಈ ಕೂಡಲೇ ನಿಲ್ಲಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇವೆ. ಅದರ ಜೊತೆಗೆ ನಮ್ಮ ದೇಶ ಯಾವತ್ತೂ ಕೂಡ ಮೊದಲಿಂದನೂ ಯಾವುದೇ ವಿಶ್ವದ ಯಾವುದೇ ಮೂಲೆಯೊಳಗೆ ಸ್ವತಂತ್ರ ಹೋರಾಟ ನಡೆದರೆ ಆ ಸ್ವತಂತ್ರ ಹೋರಾಟವನ್ನು ಮಾಡ್ತಕ್ಕಂಥ ಜನರ ಜೊತೆ ಇರ್ತಕ್ಕಂಥ ಪರಂಪರೆ ಇದೆ. ಆದರೆ ಇವತ್ತು ಮೋದಿಯವರು ಆ ಪರಂಪರೆಯನ್ನು ಉಲ್ಲಂಘಿಸಿ ಏನು ಯುದ್ಧಕ್ಕೋರ ಇಸ್ರೇಲ್ ಜೊತೆ ನಿಂತಿರ್ತಕ್ಕಂಥದ್ದು ಭಾಳ ಖಂಡನೀಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕೆ ನಮ್ಮ ದೇಶದ ಸರ್ಕಾರ ಏನು ನೀತಿಯನ್ನು ಅನುಸರಿಸ್ತಾ ಇದೆ, ಆ ನೀತಿಯಲ್ಲಿ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ, ಯಾವುದೇ ಕಾರಣಕ್ಕೆ ಯುದ್ಧ ನಡೆಯೋದಿಲ್ಲ, ಯುದ್ಧ ನಡೆದರೆ ಮಕ್ಕಳಿಗೆ, ಮಹಿಳೆಯರಿಗೆ, ಜನಸಾಮಾನ್ಯರ ಮೇಲೆ ಬಹಳ ತೀವ್ರವಾಗಿರ್ತಕ್ಕಂಥ ಪರಿಣಾಮ ಆಗ್ತದೆ.
ಭಾಳಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಈ ಇಸ್ರೇಲ್ದವರು ಪ್ಯಾಲೆಸ್ಟೀನರ ಮ್ಯಾಗೆ ಯುದ್ಧವನ್ನು ಸಾರ್ತಾ ಇದ್ದರು. ಪ್ಯಾಲೆಸ್ತೀನರ ಮ್ಯಾಗೆ ಯಾರು ಇಸ್ರೇಲ್ದವರು ದಾಳಿ ಮಾಡಿ ಲಕ್ಷಾವಧಿ ಜನರನ್ನು, ಮಕ್ಕಳನ್ನು, ಹೆಣ್ಮಕ್ಳನ್ನು, ಶಾಲಾ ಮಕ್ಕಳ ಮೇಲೆ ಶಾಲಾ ಮಕ್ಕಳಿಗೆ ಮೇಲೆ ಬಾಂಬ್ ಹಾಕಿ ಅವರನ್ನು ಕೊಲೆ ಮಾಡಿದರು. ಇದನ್ನು ಕೂಡ ನಾವು ಖಂಡಿಸ್ತಾ ಬಂದಿದ್ದೇವೆ ಮತ್ತು ಈಗಲೂ ಖಂಡಿಸ್ತೀವಿ.